ನಮಸ್ತೆ ವೀಕ್ಷಕರ ರಾಜ್ ಫೋರ್ಟ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಒಂದು ಮಾರುತಿ ಸೂಜಿಗೆ ಅವ್ರದ್ದು ಆಲ್ಟೋ ಗಾಡಿ ಸೇಲಿ ಬಂದಿದೆ ವೀಕ್ಷಕರೇ ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವೀಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ಈ ಗಾಡಿದು ಡೀಟೇಲ್ಸ್ ಎಲ್ಲ ಅಂತ ಹೇಳ್ಬೋದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದ್ರೂ ನೀವು ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಟೈಟಲಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಗಾಡಿಯವರು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವಿಡಿಯೋ ಕೆಳಗಡೆ ಟೈಟಲ್ ಇರುತ್ತೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಗಾಡಿ ಸೇಲ್ ಆದ್ಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಯಿತು ಅಂತ ಹೇಳ್ತೀವಿ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಇನ್ನು ಫೇಸ್ಬುಕ್ ಅಲ್ಲಿ ನೋಡ್ತಿರೋ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ವಿಸಿಟ್ ಮಾಡಬೇಕಾಗುತ್ತೆ ಯೂಟ್ಯೂಬ್ ಬಂದ್ಬಿಟ್ಟು ರಾಜ್ ಫೋರ್ಟ್ ಸಿಟಿ ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸ್ ಮತ್ತು ಕಾಂಟ್ಯಾಕ್ಟ್ ನಂಬರ್ ಅಂತ ಹೇಳ್ಬೋದು ಇನ್ನೇ ಗಾಡಿ ಡೀಟೇಲ್ಸ್ ನೋಡೋಕೆ ಮುಂಚೆ ಹಿಕ್ಷಕರ ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಗಡಿದ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿರೋ ಗಾಡಿದು ಒಂದು ಐದಾರು ಫೋಟೋಸ್ ಅಂತ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ಹೋಗ್ಶಕರೆ ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳಿಸೋಕಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಈ ನಂಬರಿಗೆ ಯಾರು ಕಾಲ್ ಮಾಡಬೇಡಿ ನಾವು ರಿಸೀವ್ ಮಾಡೋಲ್ಲ ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಟೈಟಲ್ ಇರುತ್ತೆ ಈ ನಂಬರಿಗೆ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಫೋಟೋ ಕಳಿಸ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಏನಾದರೂ ಹೇಳೋದಿತ್ತು ಅಂದರೆ ವಾಟ್ಸ್ಆಪಲ್ಲಿ ಮೆಸೇಜ್ ಹಾಕಿ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಕಾಲ್ ಮಾಡಬೇಡಿ ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರ ತಿಳಿಸಾರೆ ಅವ್ರು ಏನೇನು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ ಆಲ್ಟೋನದು ಮಾಡಿ ಆಲ್ಟೋ ರೀ ಆಲ್ಟೋ ಎಲ್ ಎಕ್ಸೈ ಎಲ್ ಎಕ್ಸೈ ಎ ಸಿ ಪವರ್ ಸ್ಟೇರಿಂಗ್ ಬರುತ್ತೆ ಮಾಡ್ಲಾ ಸರ್ ಎರಡು ಸಾವಿರದ ರೀ ಹ್ಞೂ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಎಫ್ ಸಿ ರನ್ನಿಂಗ್ ಇದೆ ಇನ್ಸೂರೆನ್ಸ್ ಇನ್ನೂ ಒಂದು ಇದೆ ಥರ್ಡ್ ಓನರ್ ಅಲ್ಲಿ ಇದೆ ಆರ್ ಸಿ ಕಾರ್ಡ್ ಹಾಕಿದ್ದೀನಿ ಚೆನ್ನಾಗಿದೆ ಒಂದು ಇಪ್ಪತ್ತೈದು ಓಡಿದೆ ರೀ ಪೆಟ್ರೋಲ್ ಒಂದೇನಾ ಪೆಟ್ರೋಲ್ ಒಂದೇ ಗ್ಯಾಸ್ ಏನಿಲ್ಲ ಟೈರ್ ಒಳ ಸರ್ ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಅವ್ರ ಫ್ರಂಟ್ ಬ್ಯಾಕ್ ಒಂದು ಫಾರ್ಟಿ ಪರ್ಸೆಂಟ್ ಇದೆ ಚೆನ್ನಾಗಿದೆ ಟೈರ್ ನಡೀತಾ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ ಸರ್ ಇದು ಒಂದ್ಸಲ ಎಲ್ಲ ಫುಲ್ ರೀಪೇಂಟ್ ಆಗೈತೆ ಪೂರ್ತಿ ರೀಪೇಂಟ್ ಆಗಿದೆಯಾ ಪೂರ್ತಿ ರೀಪೇಂಟ್ ಮಾಡಿಸಿದ್ದೀನಿ ಗಾಡಿ hmm. ಇರೋದಿಲ್ಲ <st wireless> ಇದು ಹರಿಹರ ನಿಯರ್ ನಂದಿ ತಾವ್ರ ಅಂತ ಬರುತ್ತೆ ಶಿವಮೊಗ್ಗ ರೋಡ್ ಅಲ್ಲಿ ಹರಿಹಾರದಿಂದ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ ದಾವಣಗೆರೆ ಡಿಸ್ಟಿಕ್ ಹರಿಹಾರ ಹರಿಹರದಿಂದ ಅದ್ಲ ಮುಂದೇನಾ ಹೌದೌದು ಗಾಡಿಗೆ ಒಂದು ಮೂವತ್ತೈದು ಹೇಳಿದರೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ ಒಂದ್ ಐದ್ ಸಾವಿರ ಕಂಡಕ್ಟ್ ನಂಬರ್ ಹಾ ಇದೇ ಇರಲಿ ಸರಿ ಸರಿ ಓಕೆ